Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾಜಿ ಸಚಿವ ಎಸ್.ಟಿ. ಸೋಮಶೇಖರ್ಗೆ ಐಎಎಸ್ ಅಧಿಕಾರಿಯೊಬ್ಬರು ಕಾಟ ಕೊಡ್ತಿದ್ದಾರಂತೆ. ಹೌದು, ವಿಧಾನಸಭೆಯಲ್ಲಿ ಈ ಬಗ್ಗೆ ಐಎಎಸ್ ಅಧಿಕಾರಿಯ ವಿರುದ್ಧ ದೂರನ್ನ ನೀಡಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಸಹಾಯವನ್ನ ಕೇಳಿದ್ದಾರೆ ಎಸ್ಟಿಎಸ್. ಮಾಜಿ ಸಚಿವ ಎಸ್.ಟಿ. ಸೋಮಶೇಖರ್ಗೆ ಐಎಎಸ್ ಅಧಿಕಾರಿಯೊಬ್ಬರು ಕಾಟ ಕೊಡ್ತಿದ್ದಾರಂತೆ. ಈ ಬಗ್ಗೆ ವಿಧಾನಸಭೆಯಲ್ಲಿ ಐಎಎಸ್ ಅಧಿಕಾರಿಯ ವಿರುದ್ಧ ದೂರನ್ನ ಕೂಡ ನೀಡಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಸಹಾಯವನ್ನ ಕೇಳಿದ್ದಾರೆ ಎಸ್ಟಿಎಸ್. ಕಸದ ಘಟಕ ತೆರೆಯಲು ಡಿಸಿ 2.5 ಎಕರೆ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೆ ಐಎಎಸ್ ಅಧಿಕಾರಿ ಕಸದ ಘಟಕಕ್ಕೆ ದಾರಿ ಮಾಡಲು ಬಿಡ್ತಾ ಇಲ್ಲ. ಪ್ರತಿಷ್ಠಿತ ಸಂಸ್ಥೆಯೊಂದರ ಮಾತು ಕೇಳಿಕೊಂಡು ದಾರಿ ಮಾಡಲು ಬಿಡ್ತಾ ಇಲ್ಲ ಅಂತ ದೂರನ್ನ ಕೂಡ ನೀಡಿದ್ದಾರೆ.
ಅಡಿಯಲ್ಲಿ 2.5 ಎಕರೆ ಕಸದ ಘಟಕಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಸನ್ಮಾನ್ಯ ಡಿಸಿ ಅವರು. ಆ ರಸ್ತೆ ಹೋಗಿ ಮಾಡ್ತಕ್ಕಂಥದಕ್ಕೆ ಈ ವಿಧಾನಸೌಧದಲ್ಲಿ ಕುಳಿತು ಒಬ್ಬ IAS officers ಒಂದು ಪ್ರತಿಷ್ಠಿತ ಸಂಸ್ಥೆ ಮಾತು ಕಟ್ಟಿಕೊಂಡು ಆ ರಸ್ತೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದಕ್ಕೆ ಕಂದಾಯ ಮಂತ್ರಿಗಳು ಆನ್ಸರ್ ಕೊಟ್ಟಿದ್ದಾರೆ, ಪೊಲೀಸ್ ಪ್ರೊಟೆಕ್ಷನ್ ತೆಗೆದುಕೊಂಡು ರಸ್ತೆ ಮಾಡಿ ಅಂತೇಳಿ. ನಾನು ನಿಮ್ಮ ಮುಖಾಂತರ ಕಂದಾಯ ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತೇನೆ, ನಮ್ಮ ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಅವರು ಲಿಖಿತವಾಗಿ ಕೊಟ್ರೆ ಅದನ್ನ ನಾನು ಪ್ರೋಸೆಸ್ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷ. ಇಲ್ಲ ಅಂದ್ರೆ ವಿಧಾನಸೌಧದಲ್ಲಿ ಕೊಂಡದ್ದು IAS officers ಪದೇ ಪದೇ ಆ ಪ್ರತಿಷ್ಠಿತ ಸಂಸ್ಥೆಗೆ ಕಸದ ಘಟಕ ಅಲ್ಲಿ ಬರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಆ ರಸ್ತೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಓಕೆ.
ಅದಕ್ಕೆ ಅವರು ಜಿಲ್ಲಾಧಿಕಾರಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ಲಿ, ಅದನ್ನ ನಾನು ಫಾಲೋ ಅಪ್ ಮಾಡಿ ಆ ರಸ್ತೆ ಆಗ್ತಕ್ಕಂಥದಕ್ಕೆ ನಾನು ಕಾನ್ಸಂಟ್ರೇಷನ್ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಮಂತ್ರಿಗಳು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಈ ವಿಷಯ ಹೇಳಿದ್ದಾರೆ. ಮಾನ್ಯ ಸದಸ್ಯರು ಕೇಳಿದಾಗೆ ನಾನು ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಡ್ತೇನೆ. ಆ ಸರ್ಕಾರದ ಎಲ್ಲ ಒಂದು ವಿವಿಧ ಇಲಾಖೆಗಳ ಸಹಕಾರವನ್ನ ತಗೊಂಡು ಈ ರಸ್ತೆಯನ್ನ ಪೂರ್ಣ ಮಾಡುವಂತ ಕೆಲಸಕ್ಕೆ ಸೂಚನೆಯನ್ನ ಕೊಡ್ತೇನೆ ಅಧ್ಯಕ್ಷರೇ.
ಒಂದು ಸ್ವಚ್ಛ ಭಾರತ್ ಅಡಿಯಲ್ಲಿ 2.5 ಎಕರೆ ಕಸದ ಘಟಕಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಸನ್ಮಾನ್ಯ ಡಿಸಿ ಅವರು. ಆ ರಸ್ತೆ.
ಎಸ್, ಇನ್ನು ಕ್ಷೇತ್ರದಲ್ಲಿ ಸ್ವಚ್ಛ ಭಾರತ ಅಡಿಯಲ್ಲಿ ಕಸದ ಘಟಕ ತೆರೆಯಲು ಬೆಂಗಳೂರು ಡಿಸಿ 2.5 ಎಕರೆ ಜಾಗವನ್ನ ಕೊಟ್ಟಿದ್ದಾರೆ. ಆದರೆ ವಿಧಾನಸೌಧದಲ್ಲಿರೋ ಒಬ್ಬ ಐಎಎಸ್ ಅಧಿಕಾರಿ ಕಸದ ಘಟಕಕ್ಕೆ ದಾರಿ ಮಾಡಲು ಬಿಡ್ತಾ ಇಲ್ಲ. ಪ್ರತಿಷ್ಠಿತ ಸಂಸ್ಥೆಯೊಂದರ ಮಾತನ್ನ ಕೇಳಿಕೊಂಡು ದಾರಿ ಮಾಡಲು ಬಿಡ್ತಾ ಇಲ್ಲ. ಹೀಗಾಗಿ ಕಂದಾಯ ಸಚಿವರು ಲಿಖಿತ ರೂಪದಲ್ಲಿ ಪೊಲೀಸ್ ರಕ್ಷಣೆಯೊಂದಿಗೆ ರಸ್ತೆ ಮಾಡಲು ಅವಕಾಶವನ್ನ ಕೊಡಬೇಕು, ಲಿಖಿತ ರೂಪದಲ್ಲಿ ಬೆಂಗಳೂರು ನಗರ ಡಿಸಿಗೆ ಆದೇಶವನ್ನ ಮಾಡಬೇಕು ಅಂತ ಎಸ್ಟಿಎಸ್ ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಕಂದಾಯ ಸಚಿವರು ಸಮ್ಮತಿಯನ್ನ ಕೂಡ ಸೂಚಿಸಿದ್ದಾರೆ. ಆದರೆ ಇದೀಗ ಮಾಜಿ ಸಚಿವರಿಗೆ ಕಾಟ ಕೊಡ್ತಾ ಇರೋ ಆ ಐಎಎಸ್ ಅಧಿಕಾರಿ ಯಾರು ಎಂಬುದೇ ಬಿಸಿ ಬಿಸಿ ಚರ್ಚೆ. ರಸ್ತೆ ಮಾಡಲು ಬಿಡದ ಆ ಪ್ರತಿಷ್ಠಿತ ಸಂಸ್ಥೆ ಯಾವುದು, ಜೊತೆಗೆ ಐಎಎಸ್ ಅಧಿಕಾರಿ ಯಾರು, ಮೋಸ್ಟ್ ಪವರ್ಫುಲ್ ಶಾಸಕ ಹಾಗೂ ಮಾಜಿ ಮಂತ್ರಿಗೆ ಕಿರಿಕಿರಿ ಮಾಡಿದ ಆ ಐಎಎಸ್ ಅಧಿಕಾರಿ ಯಾರು ಅನ್ನೋದೇ ಮೋಸ್ಟ್ ಸಸ್ಪೆನ್ಸ್ ವಿಷಯ.